ಮಹಾಗಣಾಧಿಪತಿಯ ನಮಃ. ಶ್ರೀ ಗುರುಭ್ಯೋ ನಮಃ. ಮಾಘ ಪುರಾಣ ಅಧ್ಯಾಯ ಇಪ್ಪತ್ತೆಂಟು, ರಾಜಕುಮಾರನ ಕಥೆ. ಗೃತ್ಸಮದನು ಕತೆ ಹೇಳುತ್ತಿರುವಾಗ ನಡುವೆ ಜಹ್ನುವು ಮಾತನಾಡಿ, ಮುನೀಂದ್ರ, ರಾಜನ ಮಗುವು ಮುನಿಗೆ ಸಿಕ್ಕಿದರೂ ಮುನಿಯು ಮಗುವನ್ನು ಕಳೆದುಕೊಂಡನಷ್ಟೆ. ಆದರೆ ಕಿರಿಯ ರಾಣಿಯನ್ನು ಕಳೆದುಕೊಂಡ ರಾಜನ ಗತಿ ಏನಾಯಿತು? ದಯವಿಟ್ಟು ತಿಳಿಸಿ, ನನಗೆ ಅದನ್ನು ತಿಳಿಯಲು ಆತುರವಾಗಿದೆ ಎಂದನು. ಆಗ ಮುನೀಂದ್ರನು, ಜಹ್ನು, ರಾಜನು ಬಹು ಎಚ್ಚರಿಕೆಯಿಂದ ಕಿರಿಯ ರಾಣಿಯನ್ನು ಕಾಪಾಡಿದನಲ್ಲವೇ? ಇದ್ದಕ್ಕಿದ್ದಂತೆ ಅವಳು ಒಂದು ದಿನ ಕಾಣೆಯಾದಾಗ ಅವನಿಗೆ ಸಿಡಿಲು ಬಡಿದಂತಾಯಿತು. ಸಾವಿರ ಚೇಳುಗಳು ಒಮ್ಮೆಲೆ ಕುಟುಕಿದಂತಾಯಿತು. ಬುದ್ಧಿ ಕೆಟ್ಟಂತಾಯಿತು. ಆದರೂ ಮನಸ್ಸನ್ನು ಸ್ಥಿಮಿತಕ್ಕೆ ತಂದುಕೊಂಡು ಕಿರಿಯ ರಾಣಿಯನ್ನು ಹುಡುಕಿ ಬರಲು ನಾಲ್ಕೂ ದಿಕ್ಕುಗಳಿಗೂ ಸೇವಕರನ್ನಿಟ್ಟಿದನು. ಅವನಿಗೆ ಎಷ್ಟೋ ದಿನ ನಿದ್ರೆಯೇ ಇರಲಿಲ್ಲ. ಅನ್ನಾಹಾರವನ್ನು ತೊರೆದ ಅವನು ಕಿರಿಯ ರಾಣಿಯ ಚಿಂತೆಯಿಂದ ಕೃಶನಾದನು. ನಾಲ್ಕೂ ದಿಕ್ಕುಗಳಿಗೆ ಹೋಗಿದ್ದ ಸೇವಕರು ರಾಜನ ಚಿಕ್ಕ ಹೆಂಡತಿಯನ್ನು ಎಲ್ಲಿಯೂ ಕಾಣದೆ ಹಿಂದಿರುಗಿದರು. ರಾಜನು ವಿಷಯ ತಿಳಿದು ದಿಕ್ಕೆಟ್ಟನು. ಕಾಡಿನಲ್ಲಿ ರಾಜನ ಮಗು ಹರಿಧ್ಯಾನ ನಿರತನಾಗಿ ಪ್ರತಿನಿತ್ಯವೂ ತುಳಸಿ ಪೂಜೆ ಮಾಡುತ್ತಾ ಇರುತ್ತಿದ್ದನು. ಪೂರ್ವಜನ್ಮ ಸುಕೃತದಿಂದ ಅವನಿಗೆ ಹರಿಭಕ್ತಿ ಉಂಟಾಗಿದ್ದಿತ್ತು. ಅವನು ಆರು ತಿಂಗಳ ಕಾಲ ಪೂಜೆ ಮಾಡುತ್ತಾ ಇದ್ದನು. ಒಂದು ದಿನ ರಾಜಕುಮಾರನು ಹರಿಧ್ಯಾನ ನಿರತನಾಗಿರುವಾಗ ಅಶಿ ಅಶರೀರವಾಣಿಯಾಗಿ, ಮಗು ರಾಜಕುಮಾರ, ಇದು ಮಾಘಮಾಸ ಪ್ರಾಪ್ತವಾಗಿದೆ. ನೀನು ಸೂರ್ಯೋದಯ ಕಾಲದಲ್ಲಿ ಸರೋವರದಲ್ಲಿ ಸ್ನಾನ ಮಾಡಿ ಶ್ರೀಹರಿಯ ಪೂಜೆ ಮಾಡು. ಶ್ರೀಹರಿಯು ಪ್ರಸನ್ನನಾಗಿ ನಿನಗೆ ಒಲಿಯುವನು ಎಂದು ಹೇಳಿದ್ದು ಕೇಳಿಸಿತು. ರಾಜಕುಮಾರನು ಆ ಪುಣ್ಯಪ್ರದವಾದ ಮಾಘ ಮಾಸದಲ್ಲಿ ಪ್ರಾತಃ ಕಾಲದಲ್ಲಿ ಸೂರ್ಯೋದಯ ಸಮಯದಲ್ಲಿ ಶ್ರದ್ಧಾಭಕ್ತಿಗಳಿಂದ ಮಾಘಸ್ನಾನ ಮಾಡಿ ಫಲಪುಷ್ಪಗಳಿಂದ ತುಳಸಿಯಲ್ಲಿ ವಾಸಗಿರುವ ಶ್ರೀಹರಿಯನ್ನು ಆರಾಧಿಸಿದನು. ಇದೇ ರೀತಿ ಮಾಘ ಶುದ್ಧ ಚತುರ್ಥಿಯವರೆಗೂ ಮಾಡುತ್ತಾ ಬಂದನು. ಅಂದು ಶಂಖ ಚಕ್ರ ಗದಾಪಾಣಿಯಾದ ಪರಮಾತ್ಮನಾದ ಶ್ರೀಹರಿಯು ಪ್ರತ್ಯಕ್ಷನಾಗಿ ರಾಜಕುಮಾರನ ಮೈದಡವಿ, ವತ್ಸ, ನಿನ್ನ ಭಕ್ತಿಗೆ ಮೆಚ್ಚಿ ಬಂದಿದ್ದೇನೆ. ನಿನಗೇನು ವರ ಬೇಕೋ ಕೇಳಿಕೋ ಎಂದನು. ರಾಜಕುಮಾರನು ಹರಿಭಕ್ತನಾಗಿ ಶ್ರೀಹರಿಯೇ ತನ್ನೆದುರು ಬಂದಾಗ ಇನ್ನೇನು ಕೇಳಿಯಾನು, ಅವನ ಸಾನ್ನಿಧ್ಯವನ್ನು ಕೋರಿದನು. ಆಗ ಶ್ರೀಹರಿಯು, ಮಗು, ನೀನಿನ್ನು ಬಾಳಿ ಬದುಕಬೇಕಾಗಿದೆ. ನಿನ್ನ ತಂದೆ ನಿನ್ನನ್ನು ಕಾಣದೆ ಪರಿತಪಿಸುತ್ತಿದ್ದಾನೆ. ಅವನ ರಾಜ್ಯವನ್ನು ನೀನು ಮುಂದೆ ಪರಿಪಾಲಿಸಬೇಕಾಗಿದೆ. ರಾಜ್ಯವನ್ನು ಆಳು.
ನೀನು ಮಾಘ ಮಾಸದಲ್ಲಿ ಮಾಘ ವ್ರತವನ್ನಾಚರಿಸಿ ಅಂತ್ಯದಲ್ಲಿ ನನ್ನನ್ನು ಸೇರುವಿಯಂತೆ ಎಂದು ಹೇಳಿ ಅಂತರ್ಧಾನನಾದನು. ಶ್ರೀಹರುಣೆ ಕರುಣೆಯಿಂದ ಬಾಲಕನು ಮುನಿಪುತ್ರನೊಬ್ಬನ ನೆರವಿನಿಂದ ತನ್ನ ತಂದೆಯ ಬಳಿಗೆ ಬಂದನು. ಮುನಿಪುತ್ರನು ಬಾಲಕನನ್ನು ರಾಜನಿಗೆ ಒಪ್ಪಿಸಿ ಅವನು ಹುಟ್ಟಿದ ಬಗೆ, ಇದುವರೆಗೆ ಬಾಳಿದ ರೀತಿ ಎಲ್ಲವನ್ನೂ ತಿಳಿಸಿದನು. ರಾಜನಿಗೆ ಮಗುವನ್ನು ಕಂಡು ಪರಮಾನಂದವಾಯಿತು. ಗಂಡು ಮಕ್ಕಳಿಲ್ಲದ ಕೊರಗು ಅವನಿಂದ ದೂರವಾಯಿತು. ಕಾಲಕ್ರಮದಲ್ಲಿ ರಾಜನು ಮಗನಿಗೆ ಪಟ್ಟ ಕಟ್ಟಿ ತಾನು ಎಲ್ಲ ಹೆಂಡತಿಯರೊಂದಿಗೆ ವಾನಪ್ರಸ್ಥಾಶ್ರಮವನ್ನು ಸ್ವೀಕರಿಸಿದನು. ರಾಜಕುಮಾರನು ಉತ್ತಮ ಕುಲದಲ್ಲಿ ಹುಟ್ಟಿದ ಕನ್ಯೆಯನ್ನು ವಿವಾಹವಾಗಿ ಪ್ರಜಾನುರಾಗಿಯಾಗಿ ರಾಜ್ಯವಾಳಿದನು. ಕೆಲ ದಿನಗಳಲ್ಲಿ ಅವನ ತಂದೆ ಅರಣ್ಯದಲ್ಲಿ ವಿಧಿವಶನಾದದ್ದು ತಿಳಿಯಿತು. ರಾಜ ಸುಲಕ್ಷಣನ ಹೆಂಡತಿಯರೆಲ್ಲ ಅವನ ಚಿತೆಯೊಂದಿಗೆ ಸಹಗಮನ ಮಾಡಿದರು. ರಾಜಕುಮಾರನು ತಂದೆಯ ಅಂತ್ಯ ಸಂಸ್ಕಾರ ಮಾಡಿ ಶ್ರಾದ್ದಾದಿಗಳನ್ನು ಶ್ರದ್ಧೆಯಿಂದ ಆಚರಿಸಿ ಬ್ರಾಹ್ಮಣರಿಗೆ ದಾನ ಧರ್ಮ ಮಾಡಿದನು. ರಾಜಕುಮಾರನು ಹಲವು ವರ್ಷಗಳ ಕಾಲ ರಾಜ್ಯಭಾರ ಮಾಡಿ ಮಾಘ ಮಾಸದಲ್ಲಿ ಮಾಘ ವ್ರತವನ್ನಾಚರಿಸುತ್ತಾ ಕಡೆಗೆ ಶ್ರೀಹರಿಯ ಸನ್ನಿಧಿಯನ್ನು ಸೇರಿದನು. ಜಹ್ನುಮುನಿಯೇ, ಮಾಘ ಮಾಸದ ಮಹಿಮೆಯನ್ನು ಕೇಳಿದೆಯಾ? ತಂದೆಯನ್ನು ಕಾಣದ ಕುಮಾರನಿಗೆ ಮಾಘಸ್ನಾನದ ಫಲದಿಂದ ತಂದೆಯನ್ನು ಕಾಣುವ ಸುಯೋಗ ಲಭಿಸಿತು. ಶ್ರೀಹರಿಗೆ ಪ್ರಿಯವಾದ ಈ ವ್ರತವನ್ನಾಚರಿಸುವುದರಿಂದ ಸಕಲ ಪಾಪಗಳೂ ದೂರವಾಗಿ ಇಹಲೋಕದಲ್ಲಿ ಸುಖಿಯಾಗಿ ಅಂತ್ಯದಲ್ಲಿ ವೈಕುಂಠವನ್ನು ಸೇರುವರು. ಇದಕ್ಕೆ ನಿದರ್ಶನವಾಗಿ ನಿನಗೆ ನಾನು ಇದುವರೆಗೂ ಹೇಳಿದ ಕಥೆಯೇ ಸಾಕ್ಷಿ. ಮಾಘಸ್ನಾನ ಶುದ್ಧ ಸ್ನಾನವಾಗಿದೆ. ಸ್ನಾನಾನಂತರದ ಶ್ರೀಹರಿ ಪೂಜೆ, ಮಾಘ ಪುರಾಣ ಶ್ರವಣಗಳಿಂದ ಎಲ್ಲ ಭಯಗಳೂ ದೂರ, ಚಿಂತೆಗಳೂ ದೂರವಾಗುತ್ತವೆ. ನೀನಾದರೂ ಈ ಸ್ನಾನದ ಮಹಿಮೆ ತಿಳಿದು ಆಚರಿಸುವವನಾಗು ಎಂದು ಹೇಳಿದನು. ಕಥೆ ಕೇಳಿದ ಜಹ್ನುವಿಗೆ ಮಾಘಸ್ನಾನವನ್ನು ತಾನೂ ಮಾಡಿ ಪುನೀತನಾಗಬೇಕೆನಿಸಿತು. ಇಂತಹ ಕಥೆಗಳು ಜೀವನದಲ್ಲಿ ಮಾನವರು ನಡೆದುಕೊಳ್ಳಬೇಕಾದ ರೀತಿ ನೀತಿಗಳನ್ನು ತಿಳಿಸುತ್ತವೆ ಎಂಬಲ್ಲಿಗೆ ಮಾಘಪುರಾಣದ ಅಧ್ಯಾಯ ಇಪ್ಪತ್ತೆಂಟು ಸಂಪೂರ್ಣವಾಯಿತು. ನಾಳೆ ಅಧ್ಯಾಯ ಇಪ್ಪತ್ತೊಂಬತ್ತು. ಸರ್ವೇ ಜನ ಸುಖಿನೋ ಭವಂತು.